ಹಿಂದೆ ತಾವು ನೀರು ಬಂದ್ ಮಾಡಬೇಕು, ಅದನ್ನೇ ಕಾಮಗಾರಿಯನ್ನ ಅನುಮತಿ ಇಲ್ಲದೆ ಪ್ರಾರಂಭ ಮಾಡಿದ್ರಿ, ನಿಲ್ಲಿಸಬೇಕು ಅಂತ ಹೇಳಿ ತಾವು ನಿಲ್ಲಿಸಿದ್ರಿ ಸರ್.
ಹೌದು, ಬಂದ್ ಮಾಡಿ ನಿಲ್ಲಿಸಿದ್ದೀವಿ.
ಆದ್ರೆ ಈಗ ಮತ್ತೆ ಪುನರಾರಂಭಗೊಂಡಿದೆ. ನಮ್ಮ ಬೆಳಗಾವಿ ಜಿಲ್ಲೆ ಹಿತಾಸಕ್ತಿ, ಜನರ ಹಿತಾಸಕ್ತಿ ಏನು ಅಂತಂದ್ರೆ, ನಮ್ಮ ಹಿತಾಸಕ್ತಿಯನ್ನ ಬಲಿ ಕೊಟ್ಟು ನೀವು ಬೇರೆ ಜಿಲ್ಲೆಯಲ್ಲಿ ತೆಗೆದುಕೊಂಡು ಹೋಗಬೇಡಿ, ಯಾಕಂತಂದ್ರೆ ನಮಗೂ ನೀರಿನ ಅವಶ್ಯಕತೆ ಇದೆ ಅನ್ನೋ ಮಾತನ್ನ ಹೇಳ್ತಾ ಇದ್ದಾರೆ. ತಾವು ಉಸ್ತುವಾರಿ ಸಚಿವರು.
ಈಗ ನಾವು ಇದ್ದಾಗ ಅದನ್ನೇ ಬಂದ್ ಮಾಡಿಸಿದ್ರು ನೀವೆಲ್ಲ ಪ್ರೊಟೆಸ್ಟ್ ಆದ್ಮ್ಯಾಗ. ಈಗ ಅವರು ಮೂಲ ಇಲಾಖೆಯಿಂದ ಪರ್ಮಿಷನ್ ತಂದು ಬಿಟ್ಟಿದ್ದಾರೆ. ಈಗ ಅವ್ರ ಇಲಾಖೆಯವರು ಟೆಂಡರ್ ಕರೆದಿದ್ದಾರೆ. ಇದಕ್ಕೆ ನೀರು ಇಲಾಖೆ ನೀರಾವರಿ ಪರ್ಮಿಷನ್ ಕೊಟ್ಟಿದ್ದಾರೆ. ಆದರೆ ಅದು ಎಷ್ಟು ಕ್ವಾಂಟಿಟಿ ಒಯ್ತಾರೆ ಅನ್ನೋದು ಗೊತ್ತಿಲ್ಲ. ಅದು ಅದು ಎಷ್ಟು ನಾವು ಒಂದು ಸಾರಿ ಮೀಟಿಂಗ್ ಮಾಡ್ತೀವಿ, ಎಷ್ಟು ಒಯ್ತಿದ್ದಾರೆ, ಎಷ್ಟು ನಮಗೆ ಭಾಳ ಅಂತರದಲ್ಲಿ ಕ್ವಾಂಟಿಟಿ ಕಡಿಮೆ ಆಗ್ತದಾ ಅಥವಾ ನೆಗ್ಲಿಜಿಬಲ್ ಆಗ್ತದಾ ಚೆಕ್ ಮಾಡ್ತೀವಿ. ಸೊ ಅದ್ರ ಮ್ಯಾಗ ಮುಂದಿನ ಡಿಸಿಷನ್ ತೊಗೊಳ್ತೀವಿ.
ಅಲ್ಲ, ಉದ್ದೇಶಪೂರ್ವಕ
ಈಗ ಸರ್ಕಾರ ಸರ್, ಇಲಾಖೆ ಅನುಮತಿ ಕೊಡೋಕ್ಕಿಂತ ಮುಂಚೆ ನೀರು ಸಲಹಾ ಸಮಿತಿ ಅಧ್ಯಕ್ಷರು ನೀವು ಸರ್, ಸಲಹಾ ಸಮಿತಿಯನ್ನೇ ಅದಕ್ಕೆ ಅನುಮತಿ ಕೊಟ್ಟಿಲ್ಲ.
ಒಂದು ಆತಂಕ ಸೃಷ್ಟಿ ಆಗೈತಣ್ಣ, ಒಂದು ಆತ
ಈ ದಿಢೀರ್ ಏಕಾಏಕಿ ಜಲಸಂಪನ್ಮೂಲ ಇಲಾಖೆ ಅನುಮತಿ ಕೊಡೋದಂದ್ರೆ ಹೆಂಗೆ ಸರ್?
ಗೋಕಾಕ್ ಜಲಪಾತ.
ನೀವು ಅಧ್ಯಕ್ಷ ಇರೋದ್ರಿಂದ ಹಿಡಕಲ್ ಜಲಾಶಯ ಇದು ಮತ್ತು ಸಮಿತಿ ಒಳಗೆ ಸಾಕಷ್ಟು ಜನ ಇದ್ದಾರೆ, ಅಧಿಕಾರಿಗಳಿದ್ದಾರೆ ಮತ್ತೆ ಬೇರೆ ಬೇರೆದವರು ಇದ್ದಾರೆ.
ಅಲ್ಲ, ಅದೇನಾಗ್ತದೆ ಅಂದರೆ ಬೆಂಗಳೂರು ಬೆಂಗಳೂರಿನಲ್ಲಿ ಡಿಸಿಷನ್ ತೊಗೊಂಡ್ಬಿಡ್ತಾರೆ, ಅದು ಇಲ್ಲಿಗೆ ಬರೋಲ್ಲ.
ನೀವು ಕೊಟ್ಟಿದ್ರೆ
ನೀವು ಹೇಳ್ದಂಗೆ ನಮ್ಮನ್ನು ಅದಕ್ಕೆ ಕ ಪಾರ್ಟಿ ಮಾಡಬೇಕು. ಇಂಥ ನಿಮ್ಮ ನೀರು ಒಯ್ತಿದ್ದಾವೆ, ಏನು ನಿಮ್ಮ ಅಭಿಪ್ರಾಯ ಹೇಳಿದ್ರೆ ಅದು ಚರ್ಚೆಗೆ ಬರ್ತೀವಿ. ಇಲ್ಲಾಂದ್ರೆ ಅವ್ರು ಏನು ಮಾಡ್ತಾರೆ ಅಂದರೆ ಅಲ್ಲೇ ಅಧಿಕಾರಿ ಮಟ್ಟದಲ್ಲಿ ಕೊಟ್ಬಿಡ್ತಾರೆ.
ಅಲ್ಲ, ಉದ್ದೇಶಪೂರ್ವಕವಾಗಿ ಮಾಡ್ತಾ ಇದಾರೆ ಅಂತ.
ಅಲ್ಲ ಅಲ್ಲ, ಮುಂದಿನ ಬರ್ರಿ ಬರ್ರಿ ಮುಂದಿನ ದಿನಗಳಲ್ಲಿ ಹಿಡಕಲ್ ಜಲ ಜಲಾಶಯ ನೀರು ಜಾಸ್ತಿ ತೊಗೊಂಡ್ಬಂದ್ರೆ ಗೋಕಾಕ್ ಜಲಪಾತ ತನ್ನ ಇದನ್ನ ಕ ಆ ಒಂದು ವೈಭವ ಕಳ್ಕೊಳುತ್ತೆ.
ಹ್ಞೂ ಇಲ್ಲ ಇಲ್ಲ, ನನ್ನ ನಮ್ಮ ಮಟ್ಟಿಗೆ ಅದು ನೆಗ್ಲಿಜಿಬಲ್ ಕ್ವಾಂಟಿಟಿ ಇದೆ, ಏನು ಭಾಳ ದೊಡ್ಡ ಕ್ವಾಂಟಿಟಿ ಏನಿಲ್ಲ,
Zero point four G four eight ಐತೆ
ಮುಂದೆ ಸ್ಟ್ರೆಂತ್ ಜಾಸ್ತಿ ಮಾಡ್ಕೊ.
ಭಾಳ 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 ಕಡಿಮೆ ಇದೆ. ಆದ್ರೆ ನಮ್ಮದು ಎರಡೂವರೆ ಟಿ ಎಮ್ ಸಿ ಇಂಡಸ್ಟ್ರಿಗೆ ರಿಸರ್ವ್ ಇದೆ. ಇಲ್ಲಿವರೆಗೆ ಅದನ್ನು ಯಾರೂ ಲಿಫ್ಟ್ ಮಾಡಿಲ್ಲ. ಈಗ ಅವರು ಧಾರವಾಡಕ್ಕೆ ಒಯ್ತಿದ್ದಾರೆ. ಇನ್ನು ನಮ್ಮದು ಮುಂದಿನ ಕಂಡೀಷನ್ ಅಂದರೆ ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ನಮ್ಮ ಜಿಲ್ಲೆಗೆ ಅದು ಯೂಸ್ ಆಗಬೇಕು. ಇನ್ನೂ ರಿಮೈನಿಂಗ್ ಕ್ವಾಂಟಿಟಿ ಇನ್ನೂ ಇದೆ ರೀ, ಮತ್ತು ಒಯ್ಬಾರ್ದು ಬೇರೆ ಯಾರೇ ಎರಡು ಇನ್ನೂ ಎರಡೂವರೆ ಟಿ ಎಮ್ ಸಿ ಇದೆ ಅಂತ. ನಮ್ಮದು ಉದ್ದೇಶ ಅಂದ್ರೆ ಮುಂದಿನ ಯಾವುದೇ ಕಾಲಕ್ಕೂ ನಮ್ಮ ಇಂಡಸ್ಟ್ರಿಗೆ ರಿಸರ್ವ್ ಇಡಬೇಕು, ಯಾವ ಕಾಲಕ್ಕೂ ಹೊರಗೆ ಒಯ್ಯಂಗಿಲ್ಲ ಅನ್ನೋದು ಹೋರಾಟ ಆಗಬೇಕು. ಅದನ್ನು ಸಿ ಎಮ್ಗೆ ಅವ್ರ ಮಂತ್ರಿಗೆ ನಾವು ಒಂದು ಪತ್ರ ಬರಿತಾ ಇದ್ದೀವಿ, ಇನ್ನು ಮುಂದೆ ಯಾವುದೇ ಕಾಲಕ್ಕೆ ಈ ನೀರನ್ನು ನೀವು ಒಯ್ಯಂಗಿಲ್ಲ.
ಹಾಂ
ನಮ್ಮದು ಯಾಕಂದ್ರೆ ಇನ್ನು ಹತ್ತು ವರ್ಷಕ್ಕೆ ಇಪ್ಪತ್ತು ವರ್ಷ ನಮ್ಮ ಇಂಡಸ್ಟ್ರಿ ಬೆಳೀತು, ಆವಾಗ ನಮಗೆ ಎರಡೂವರೆ ಟಿ ಎಮ್ ಸಿ ಬೇಕಾಗ್ತದೆ.
ಹಾಂ
ಆವಾಗ ನಮಗೆ ಬೇಕಂತ ಅಥವಾ ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ಬೇರೆಯವರಿಗೆ ಕೊಡಬಾರ್ದು. ಇದನ್ನು ಚೆಕ್ ಮಾಡ್ತೀವಿ. ನನ್ನ ಲೆಕ್ಕಲೆ ಭಾಳ ಕಡಿಮೆ ಕ್ವಾಂಟಿಟಿ ಇದೆ, ಇದೇನು ಭಾಳ
ಜೀರೋ ಪಾಯಿಂಟ್ ಫೋರ್ ಏಟ್ ಐತೆ ಸರ್.
ಸರ್ ಮುನ್ನೂರು
ಭಾಳ ಕಡಿಮೆ ಇದೆ.
ಅಲ್ಲ, ಇವಾಗ ಅಷ್ಟಂದು ಆಮೇಲೆ ಜಾಸ್ತಿ ಹೋದ್ರೆ ಏನ್ ಮಾಡೋದು ಅಂತ.
ಸರ್ ಈಗ ಮುನ್ನೂರು ಕೋಟಿ ರೂಪಾಯಿ ಪ್ರಾಜೆಕ್ಟ್ ಇದೆ ಸರ್.
ಯಾವ್ದು
ಮುನ್ನೂರು ಕೋಟಿ ರೂಪಾಯಿ ಪ್ರಾಜೆಕ್ಟು ಕದ್ದು ಮುಚ್ಚಿ ಹೋಯ್ತಿದ್ದಾರೆ.
ಅದಕ್ಕೆ
ಐದು ಹತ್ತು ಕೋಟಿ ರೂಪಾಯಿ ಇದ್ರೆ ದೊಡ್ಡ ದೊಡ್ಡ ಕಾರ್ಯಕ್ರಮ ಮಾಡಿ ಆ, ಉದ್ಘಾಟನೆ ಮಾಡಿ ಆ, ಗೊತ್ತಾಗೋ ಥರ ಮಾಡ್ತಾರೆ. ಇದರಲ್ಲಿ ಉದ್ದೇಶ ಏನು ಅಂತ?
ಸರ್ ಮತ್ತೆ
ಅಂದ್ರ ಶಂಕುಸ್ಥಾಪನೆ ಆಗಿಲ್ಲ ಸರ್.
ಒಂದು ಶಿಲಾನ್ಯಾಸನೂ ಮಾಡಿಲ್ಲ ಸರ್, ಒಂದು ಸಣ್ಣ.
ಇಲ್ಲಿಯೂ ಹಿಡಕಲ್ ಜಲಾಶಯದಲ್ಲೂ ಆಗಿಲ್ಲ, ಅಲ್ಲಿ ಧಾರವಾಡದಲ್ಲೂ ಆಗಿಲ್ಲ.
ಎಲ್ಲಿ ಮಾಡಿಲ್ಲ.
ಅದು ಅದು ಹೇಳಿದ್ರೆ ನಮ್ಮ ಇಲಾಖೆಗೆ ಎರಡೂ ಬರೋದಿಲ್ಲ.
ಏನು
ಏನು
ಬಟ್ ಸಲಹಾ ಸಮಿತಿ ಅಧ್ಯಕ್ಷರು ನೀವೇ ಇದ್ದೀರಿ ಸರ್, ನಿಮ್ಮ
ಉದ್ದೇಶಪೂರ್ವಕವಾಗಿ ಮಾಡ್ತಾ ಇದಾರಾ?
ಆ ಕರೆ ರೀ, ಅದು ಹೇಳಿದ್ರೆ ಈಗ ಅದನ್ನೇ ಆ ಥರ ಕಾನೂನಾಗಿಲ್ಲ, ಅದು ನಮ್ಮನ್ನ ಕೇಳಬೇಕಂತ ಇಲ್ಲ, ಕೇಳಬೇಕಲ್ಲ.
ಅನುಮತಿ ನಿಮ್ಗೆ ಕೇಳ್ಬೇಕಂತಾನೆ ಐತಿ ಸರ್. ಜಲಾಶಯದ ನೀರು ಈಗ ಲಾಸ್ಟ್ ಟೈಮ್ ಮಲಪ್ರಭಾ ಜಲಾಶಯ ಹುಬ್ಳಿ ಧಾರವಾಡಕ್ಕೆ ಹೋಗೈತಿ ಸರ್. ಅಲ್ಲಿ ಸಲಹಾ ಸಮಿತಿದ ಅನುಮತಿ ತಗೊಂಡು ಹಿಂದಕ್ಕೆ ನೀವು ಹಿಂದೆ ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಇದ್ದಾರೆ.
ಅಲ್ಲ, ಅಧಿಕಾರಿಗಳಿಗೆ ಏನೋ ಕೇಳಿರ್ತಾರೆ, ಅವ್ರು ನಮಗೆ ಕೇಳೋಲ್ಲ. ತಾವೇ ಇಂಥ ಇಷ್ಟು ನೀರಿದೆ ಕೊಡ್ಬೋದು ಅಂತಾರೆ, ಇವ್ರು ಬರೀತಾರೆ. ಹಿಂಗಾಗಿ ಹಂಗೆ ಇವರು
ಈಗ ಧಾರವಾಡದಲ್ಲಿ ಸರ್ ಪ್ರಭಾವಿ ಸ- ಸಚಿವ, ಬೆಳಗಾವಿ ಸಚಿವರೊಬ್ರು ಕಾರ್ಖಾನೆ ಆಗ್ತಿದೆ, ಅಲ್ಲಿ ಅದನ್ನು ಒಯ್ಯೋದಕ್ಕೆ ಪ್ರಯತ್ನ ಆಗುತ್ತೆ.
ಇಲ್ಲ. ಹೇಳಿ ಮೊನ್ನೆ ಹೇಳೇನೆ, ಔಟ್ಸೈಡ್ the K D B ಕೊಡ್ಲಿಕ್ಕೆ ಬರೋಲ್ಲ, ಪಕ್ಕಕ್ಕಿದ್ರು ಕೊಡಕ್ಕೆ ಬರೋಂಗಿಲ್ಲ. ವಿದಿನ್ the ಹೇಳಿ ಏನು ಮಾಡ್ಬೇಕು?
ಸರ್, ಕಳಸಾ Banduri Mahadayi ಒಂದು ಹೇಳ್ಬಿಡಿ, ಯಾಕಂತಂದ್ರೆ ಒಂದು ಕಡೆ ಪರಿಸರವಾದಿ.